ಸರಿಯಾದದ್ದನ್ನು ಮಾಡಿರಿ. ಬಹುತೇಕ ಜನರಿಗೆ ಸರಿ ತಪ್ಪುಗಳು ಕೇವಲ ಆದ್ಯತೆಗಳಷ್ಟೇ. ಅಂಥವರ ತೀರ್ಮಾನಗಳಿಗೆ ಯಾವುದೇ ಭದ್ರವಾದ ಬುನಾದಿ ಇರುವುದಿಲ್ಲ. ಸರಿ ತಪ್ಪುಗಳನ್ನು ತಮ್ಮ ಇಷ್ಟ ಅನಿಷ್ಟಗಳಿಗೆ ತಕ್ಕಂತೆ ನಿರ್ಧರಿಸುತ್ತಾರೆ. ಹಾಗಾಗಿ ಅವರು ತಮಗೆ ಅನಿಸಿದಂತೆ ಮಾಡುತ್ತಾರೆ. ಆದರೆ ಸರಿ ತಪ್ಪುಗಳ ವ್ಯಾಖ್ಯೆ ಬಹು ಸ್ಪಷ್ಟವಾಗಿದೆ. ಸತ್ಯವೇದವು ಸರಿ ತಪ್ಪುಗಳ ವಿಷಯದಲ್ಲಿ ಸರಿಯಾದ ಮಾನದಂಡಗಳನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ಹಾಗಾಗಿಯೇ ಈ ಸಂದೇಶದ ತಲೆಬರಹ ಸರಿಯಾದದ್ದನ್ನು ಮಾಡಿರಿ. ಶೋಚನೀಯ ಸಂಗತಿ ಏನೆಂದರೆ, ಅನೇಕರಿಗೆ ಸರಿ ತಪ್ಪು ಎಂಬ ಪದಗಳು ಕೇವಲ ತಮ್ಮ ಅನುಕೂಲಕ್ಕೆ ಮಾತ್ರ ಬಳಸುವ ಪದಗಳಾಗಿವೆ. ಏಕೆಂದರೆ ಅವರು ನಿಜವಾಗಿಯೂ ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಕ್ಕೆ ಆಧಾರವಾಗಬಲ್ಲ ಮೂಲಭೂತ ಮಾನದಂಡಗಳತ್ತ ಗಮನ ಹರಿಸುವುದಿಲ್ಲ. ಮನುಷ್ಯರು ನೀತಿಗೆಟ್ಟವರಾಗಿರುವುದರಿಂದ ತಪ್ಪನ್ನೇ ಹುಡುಕುತ್ತಾರೆ, ತಪ್ಪನ್ನೇ ಮಾಡುತ್ತಾರೆ. ನೀತಿಗೆಟ್ಟವರು ಎಂಬ ಪದದ ಅರ್ಥವೇನೆಂದರೆ ಅವರಿಗೆ ಸರಿಯಾಗಿ ಯೋಚಿಸುವ ಸಾಮರ್ಥ್ಯವೇ ಇಲ್ಲ. ಸರಿಯಾಗಿ ಆಲೋಚಿಸಲು ಅವರಿಗೆ ಯಾವುದೇ ಆಧಾರವೂ ಇಲ್ಲ. ಸತ್ಯವೇದವು ಸರಿ ತಪ್ಪುಗಳ ವಿಷಯದಲ್ಲಿರಬೇಕಾದ ಮಾನದಂಡಗಳನ್ನು ಸ್ಪಷ್ಟವಾಗಿ ತಿಳಿಸುವುದರಿಂದ ನನಗೆ ತುಂಬ ಸಂತೋಷವಿದೆ. ಯೋಹಾನನ ಸುವಾರ್ತೆ 2ನೇ ಅಧ್ಯಾಯ 13ರಿಂದ 25ರಲ್ಲಿರುವ ವಾಕ್ಯಗಳು ಸರಿಯಾದದ್ದನ್ನು ಹೇಗೆ ಮಾಡಬೇಕೆಂಬುದನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತವೆ. ಆಗ ಯಹೂದ್ಯರು ಪಸ್ಕ ಹಬ್ಬವು ಹತ್ತಿರ ಬಂದದರಿಂದ ಯೇಸು ಯೆರೂಸಲೇಮಿಗೆ ಹೋದನು. ದೇವಾಲಯದೊಳಗೆ ದನ ಕುರಿ ಪಾರಿವಾಳ ಮಾರುವವರನ್ನು ಕೂತಿರುವ ಚೀನಿವಾರರನ್ನು ಕಂಡು ಹಗ್ಗದಿಂದ ಕೊರಡೆ ಮಾಡಿ ಅದರಿಂದ ಕುರಿ ದನ ಸಹಿತ ಎಲ್ಲರನ್ನೂ ದೇವಾಲಯದ ಹೊರಕ್ಕೆ ಅಟ್ಟಿ ಚೀನಿವಾರರ ರೊಕ್ಕವನ್ನು ಚೆಲ್ಲಿ ಮೇಜುಗಳನ್ನು ಕೆಡವಿದನು. ಪಾರಿವಾಳ ಮಾರುವವರಿಗೆ, ಇವುಗಳನ್ನು ಇಲ್ಲಿಂದ ತಕ್ಕೊಂಡು ಹೋಗಿರಿ, ನನ್ನ ತಂದೆಯು ಮನೆಯನ್ನು ಸಂತೆ ಮಾಡಬೇಡಿರಿ ಎಂದು ಹೇಳಿದನು. ಆಗ ನಿನ್ನ ಆಲಯಾಭಿಮಾನವು ಬೆಂಕಿಯಂತೆ ನನ್ನನ್ನು ದಹಿಸುತ್ತದೆ ಎಂದು ಬರೆದ ಮಾತು ಶಿಷ್ಯರಿಗೆ ನೆನಪಿಗೆ ಬಂತು. ಯಹೂದ್ಯರು ಆತನನ್ನು, ನಿನಗೆ ಇದನ್ನೆಲ್ಲ ಮಾಡುವ ಅಧಿಕಾರ ಉಂಟೆಂಬುದಕ್ಕೆ ಏನು ಸೂಚಕ ಕಾರ್ಯವನ್ನು ತೋರಿಸುತ್ತೀ ಎಂದು ಕೇಳಿದ್ದಕ್ಕೆ ಯೇಸು, ಈ ದೇವಾಲಯವನ್ನು ಕೆಡವಿರಿ, ನಾನು 3 ದಿನದಲ್ಲಿ ಅದನ್ನು ಎಬ್ಬಿಸುವೆನು ಅಂದನು. ಅದಕ್ಕೆ ಯಹೂದ್ಯರು, ಈ ದೇವಾಲಯವನ್ನು ಕಟ್ಟುವುದಕ್ಕೆ 40 ವರ್ಷ ಹಿಡಿಯಿತು, ನೀನು 3 ದಿನದಲ್ಲಿ ಅದನ್ನು ಎಬ್ಬಿಸುವಿಯೋ ಅಂದರು. ಆದರೆ ಆತನು ತನ್ನ ದೇಹವೆಂಬ ದೇವಾಲಯದ ವಿಷಯವಾಗಿ ಆ ಮಾತನ್ನು ಹೇಳಿದ್ದನು. ಆದುದರಿಂದ ಆತನು ಸತ್ತು ಬದುಕಿ ಎದ್ದ ಮೇಲೆ ಈ ಮಾತು ಆತನ ಶಿಷ್ಯರ ನೆನಪಿಗೆ ಬಂದು ಶಾಸ್ತ್ರದಲ್ಲಿ ಬರೆದದ್ದನ್ನು ಆತನು ಮಾತನ್ನು ಅವರು ನಂಬುವರಾದರು. ಆತನು ಪಸ್ಕ ಹಬ್ಬದ ಜಾತ್ರೆಯಲ್ಲಿ ಯೆರೂಸಲೇಮಿನೊಳಗೆ ಇದ್ದಾಗ ಬಹುಜನರು ಆತನು ಮಾಡಿದ ಸೂಚಕ ಕಾರ್ಯಗಳನ್ನು ನೋಡಿ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು. ಆದರೆ ಯೇಸು ಎಲ್ಲರನ್ನೂ ಬಲ್ಲವನಾದುದರಿಂದ ಅವರಿಗೆ ವಶವಾಗಲಿಲ್ಲ. ಆತನು ಪ್ರತಿ ಮನುಷ್ಯನ ಆಂತರ್ಯವನ್ನು ತಿಳಿದವನಾದ ಕಾರಣ ಯಾವನು ಯಾವ ಮನುಷ್ಯ ವಿಷಯದಲ್ಲಿಯೂ ಆತನಿಗೆ ಸಾಕ್ಷಿ ಕೊಡಬೇಕಾದ ಅವಶ್ಯವಿರಲಿಲ್ಲ.
ಯೇಸುಸ್ವಾಮಿಯ ಜೀವನದ ಈ ಅನುಭವದ ಮೂಲಕ ನಾವು ಹಲವಾರು ಆಜ್ಞೆಗಳನ್ನು ನಿಮ್ಮ ಮುಂದಿಡುತ್ತೇನೆ. ಅವು ನನಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತವೆ. ಮೊದಲನೆಯ ಆಜ್ಞೆ, ಶುದ್ಧೀಕರಿಸಿರಿ. ಯೇಸುಸ್ವಾಮಿ ದೇವಾಲಯಕ್ಕೆ ಬಂದಾಗ ದೇವರು ತನ್ನ ನಾಮ ಮಹಿಮೆಯನ್ನು ಸ್ಥಾಪಿಸುವುದಾಗಿ ಹೇಳಿದ್ದ ಆ ಪರಿಶುದ್ಧ ಸ್ಥಳವು ಅಶುದ್ಧವಾಗಿರುವುದನ್ನು ಕಂಡರು. ದೇವರ ಆರಾಧನೆಗಾಗಿ ಪ್ರತ್ಯೇಕಿಸಲ್ಪಟ್ಟಿದ್ದ ಆ ಪರಿಶುದ್ಧ ಸ್ಥಳದಲ್ಲಿ ಜನರು ಕುರಿ ದನಗಳನ್ನು, ಪಾರಿವಾಳಗಳನ್ನು ಮಾರುತ್ತಿದ್ದರು, ಹಣ ವಿನಿಮಯ ಮಾಡುತ್ತಿದ್ದರು. ಅದು ದೇವರ ಸಾನ್ನಿಧ್ಯವಿದ್ದ ಸ್ಥಳವಾಗಿತ್ತು. ಸೊಲೊಮೋನನ ಕಟ್ಟಿಸಿದ್ದ ದೇವಾಲಯದಲ್ಲಿ ದೇವರ ಮಹಿಮೆ ಇಳಿದು ಬಂದು ಆ ಆಲಯವನ್ನು ತುಂಬಿಕೊಂಡಿತ್ತು. ಆದರೆ ಈಗ ಅದು ಜನರು ದನಕುರಿಗಳನ್ನು, ಪಾರಿವಾಳಗಳನ್ನು ಮಾರುತ್ತಿರುವ, ಹಣ ವಿನಿಮಯ ಮಾಡುತ್ತಿರುವ ವ್ಯಾಪಾರದ ಸ್ಥಳವಾಗಿರುವುದನ್ನು ಯೇಸುಸ್ವಾಮಿ ಕಂಡು, ಇವುಗಳನ್ನು ಇಲ್ಲಿಂದ ತಕ್ಕೊಂಡು ಹೋಗಿರಿ ಎಂದು ಅವರಿಗೆ ಆಜ್ಞಾಪಿಸಿದನು. ಯೇಸುಸ್ವಾಮಿ ತನ್ನ ತಂದೆಯ ಮನೆಯು ಶುದ್ಧವಾಗಿಯೂ ಆರಾಧನೆಗೆ ಯೋಗ್ಯವಾದ ಸ್ಥಳವಾಗಿಯೂ ಇರಬೇಕೆಂದು ಬಯಸಿದರು. ನಾವು ಈ ಶುದ್ಧೀಕರಣದ ಕಾರ್ಯದಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯವೊಂದಿದೆ. ಆರಾಧನೆ ಆಲಯಗಳನ್ನು ಶುದ್ಧವಾಗಿ ಇಡುವುದು ಮಾತ್ರವಲ್ಲ, ನಾವು ಹೊಸದಾಗಿ ಹುಟ್ಟಿದವರಾಗಿರುವ ಕಾರಣ ದೇವರ ಪವಿತ್ರಾತ್ಮನು ನಮ್ಮೊಳಗೆ ವಾಸಿಸುತ್ತಾರೆ. ಹಾಗಾಗಿ ನಮ್ಮ ಜೀವನವನ್ನು, ದೇಹವನ್ನು ಶುದ್ಧವಾಗಿ ಪವಿತ್ರವಾಗಿಯೂ ಇಟ್ಟುಕೊಳ್ಳಬೇಕು. ಅಂದರೆ ಸರಿಯಾದದ್ದನ್ನು ಮಾಡಬೇಕು. ಎರಡನೆಯ ಆಜ್ಞೆ, ಮಾತನಾಡಲಿ. ಯೇಸುಸ್ವಾಮಿ ದೇವಾಲಯವನ್ನು ಶುದ್ಧೀಕರಿಸಿದ ಮೇಲೆ ಆ ಕಾರ್ಯದಿಂದ ಬಾಧಿತರಾದ ಜನರು ಯೇಸುವಿನ ಬಳಿಗೆ ಬಂದು ಸರಿಯಾದ ಪ್ರಶ್ನೆಯೊಂದನ್ನು ಕೇಳಿದರು. ಅವರು, ನಿನಗೆ ಇದನ್ನೆಲ್ಲ ಮಾಡುವ ಅಧಿಕಾರ ಉಂಟೆಂಬುದಕ್ಕೆ ಯಾವ ಸೂಚಕ ಕಾರ್ಯವನ್ನು ನನಗೆ ತೋರಿಸುತ್ತೀ ಎಂದು ಕೇಳಿದರು. ಇದನ್ನೆಲ್ಲ ಮಾಡುವುದಕ್ಕೆ ನಿನಗೆ ಏನೋ ಒಂದು ಅಧಿಕಾರ ಇರಬಹುದು. ಅವರ ಪ್ರಕಾರ ಒಂದು ಸೂಚಕ ಕಾರ್ಯವು ಅಥವಾ ಅದ್ಭುತ ಕಾರ್ಯವು ಆತನ ಅಧಿಕಾರಕ್ಕೆ ಸೂಕ್ತವಾದ ಪುರಾವೆಯಾಗಿರಬಹುದು. ಪೂರ್ವಕಾಲದ ಪ್ರವಾದಿಗಳಾದ ಮೋಶೆ ಹಾಗೂ ಎಲಿಯರ ಮೂಲಕ ಅದ್ಭುತಗಳು ನಡೆದಿದ್ದವು. ಹಾಗಾಗಿ ಅವರ ಪ್ರಶ್ನೆ ಸರಿಯಾಗಿತ್ತು. ಯೇಸುಸ್ವಾಮಿ ಅವರಿಗೆ ಗೊಂದಲಮಯವಾದಂಥ ಉತ್ತರವೊಂದನ್ನು ಕೊಟ್ಟರು. ಈ ದೇವಾಲಯವನ್ನು ಕೆಡವಿರಿ, ನಾನು 3 ದಿನದಲ್ಲಿ ಅದನ್ನು ಎಬ್ಬಿಸುವೆನು ಅಂದನು. ಆ ಜನರು ತಾವು ನಿಂತಿರುವ ದೇವಾಲಯದ ಕುರಿತು ಆತನು ಹೇಳುತ್ತಿದ್ದಾನೆಂದು ಭಾವಿಸಿ, ಈ ದೇವಾಲಯವನ್ನು ಕಟ್ಟುವುದಕ್ಕೆ 40 ವರ್ಷ ಹಿಡಿಯಿತು, ನೀನು 3 ದಿನದಲ್ಲಿ ಅದನ್ನು ಎಬ್ಬಿಸುವಿಯೋ ಅಂದರು. ಅವರು ಯೇಸುಸ್ವಾಮಿಯ ಮಾತಿನ ಉದ್ದೇಶವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರು. ಆದ ಕಾರಣ ಯೇಸುಸ್ವಾಮಿ ಹೆರೋದನು ಕಟ್ಟಿಸಿದ ದೇವಾಲಯದ ಬಗ್ಗೆಯಲ್ಲ, ಆದರೆ ತನ್ನ ದೇಹವೆಂಬ ದೇವಾಲಯದ ಬಗ್ಗೆ ಹೇಳಿದರು ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ಆತನು ತನ್ನ ಶಿಲುಬೆಯ ಮರಣದ ಕುರಿತು 3 ದಿನಗಳಾದ ಮೇಲೆ ಸತ್ತವರೊಳಗಿಂದ ಜೀವಿತನಾಗಿ ಎದ್ದು ಬರುವುದರ ಕುರಿತು ಪ್ರವಾದನೆ ರೂಪವಾಗಿ ಹೇಳಿದ್ದನು.
ಯೇಸುಸ್ವಾಮಿಯ ಮರಣ ಹಾಗೂ ಪುನರುತ್ಥಾನದ ನಂತರ ಆತನ ಶಿಷ್ಯರಿಗೆ ಅದು ಸ್ಪಷ್ಟವಾಗಿ ತಿಳಿಯಿತು. ಯೇಸುಸ್ವಾಮಿ ಹೇಳಿದ್ದು ಕಲ್ಲಿನ ಆಲಯದ ಬಗ್ಗೆ ಅಲ್ಲ, ತನ್ನ ದೇಹವೆಂಬ ದೇವಾಲಯದ ಬಗ್ಗೆ ಎಂಬುದು ಅನಂತರ ಅವರಿಗೆ ಗೊತ್ತಾಯಿತು. ಯೇಸುಸ್ವಾಮಿ ಧೈರ್ಯವಾಗಿ ಮಾತನಾಡಿದ ರೀತಿಯ ನಮಗೆ ಸರಿಯಾದದ್ದನ್ನು ಮಾಡಲು ಸಹಾಯ ಮಾಡುತ್ತದೆ. ಆತನ ಮಾತಿನಲ್ಲಿ ನಂಬಿಕೆಯ ಪ್ರಾಮುಖ್ಯತೆಯು ಅಡಕವಾಗಿದೆ. ನಾವು ಸೂಚಕ ಕಾರ್ಯವನ್ನಾಗಲಿ ಅಥವಾ ಅದ್ಭುತ ಕಾರ್ಯವನ್ನಾಗಲಿ ಕಾಣದಿದ್ದರೂ ಸಹ ಆತನನ್ನು ನಂಬಬೇಕು. ಮೂರನೆಯ ಆಜ್ಞೆ, ಮನಬಿಚ್ಚಿ ಹೇಳಿರಿ. ಯೇಸುಸ್ವಾಮಿ ಯೆಹೂದ್ಯರಿಗಾಗಿ ಪಸ್ಕ ಹಬ್ಬದಲ್ಲಿ ಲಭ್ಯವಿದ್ದನು. ಈ ಹಬ್ಬವು ಬಹಳ ವರ್ಷಗಳ ಹಿಂದೆ ಮೋಶೆಯ ನಾಯಕತ್ವದ ಅಡಿಯಲ್ಲಿ ಐಗುಪ್ತ ದೇಶದಿಂದ ಇಸ್ರಾಯೇಲರಿಗೆ ದೊರೆತ ವಿಮೋಚನೆಯನ್ನು ನೆನಪಿಸಿಕೊಳ್ಳುವ ಸಮಯವಾಗಿತ್ತು. ಯೆರೂಸಲೇಮಿನಲ್ಲಿ ಈ ವಿಮೋಚನೆಯ ಸ್ಮರಣೋತ್ಸವವನ್ನು ಆಚರಿಸಿದ್ದ ವೇಳೆಯಲ್ಲಿ ಯೇಸುಸ್ವಾಮಿ ಅಲ್ಲಿದ್ದರು. ಯೇಸುಸ್ವಾಮಿಯನ್ನು ಆತನು ಮಾಡಿದ ಅದ್ಭುತಗಳನ್ನು ಕಂಡ ಅನೇಕರು ಆತನಲ್ಲಿ ನಂಬಿಕೆ ಇಟ್ಟರು. ಆ ಅದ್ಭುತಗಳು ಅವರ ಹೃದಯಗಳನ್ನು ತೆರೆದು ಆತನಲ್ಲಿ ನಂಬಿಕೆ ಇಡುವಂತೆ ಮಾಡಿದವು. ಯೇಸು ಎಲ್ಲರ ಮನುಷ್ಯರ ಹೃದಯಗಳನ್ನು ಅರಿತವನಾಗಿದ್ದನು ಎಂಬುದನ್ನು ಗಮನಿಸುತ್ತೇವೆ. ಅಂದರೆ ಆತನಿಂದ ಮರೆ ಮಾಡಲು ಪ್ರಯತ್ನಿಸಿದರೂ ಸಹ ಆತನಿಂದ ಮರೆ ಮಾಡಲಾಗಲಿಲ್ಲ. ಯಾಕೆಂದರೆ ಯೇಸುವಿಗೆ ಮನುಷ್ಯರ ಮನಸ್ಸಿನಲ್ಲಿರುವುದೆಲ್ಲವೂ ತಿಳಿದಿತ್ತು. ಯಾರೋ ಆತನಿಗೆ ಒಬ್ಬ ಮನುಷ್ಯನ ಬಗ್ಗೆ ಸಾಕ್ಷಿ ಕೊಡುವ ಅಗತ್ಯವಿರಲಿಲ್ಲ. ಏಕೆಂದರೆ ಮನುಷ್ಯರ ಆಂತರ್ಯದಲ್ಲಿರುವುದೆಲ್ಲವೂ ಆತನಿಗೆ ತಿಳಿದಿತ್ತು. ಆತನ ದೃಷ್ಟಿಗೆ ಮರೆಯಾಗಿರುವಂಥದ್ದು ಯಾವುದೂ ಇಲ್ಲ. ಇವತ್ತಿಗೂ ಕೆಲವರು ಯೇಸುವಿನಿಂದ ಕೆಲವೊಂದನ್ನು ಮರೆ ಮಾಡಲು ಪ್ರಯತ್ನಿಸುತ್ತಿರುವರು. ಆದರೆ ಅದು ಅಸಾಧ್ಯ. ಆತನು ಭೂಮಿಯಲ್ಲಿ ಇದ್ದಾಗಲೇ ಎಲ್ಲ ಮನುಷ್ಯರನ್ನು ಬಲ್ಲವನಾಗಿದ್ದನು. ಹಾಗಾದರೆ ಪುನರುತ್ಥಾನದ ನಂತರ ಎಲ್ಲರ ಕುರಿತು ಆತನಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತದೆ. ನಿಮ್ಮ ಬಗ್ಗೆ ಆತನಿಗೆ ಚೆನ್ನಾಗಿ ಗೊತ್ತು. ನೀವು ಮರೆ ಮಾಡಲು ಪ್ರಯತ್ನಿಸಬಹುದು, ಆದರೆ ಮರೆ ಮಾಡಲು ನಿಮ್ಮಿಂದ ಆಗುವುದಿಲ್ಲ. ನೀವು ಯಾರು, ಎಲ್ಲಿದ್ದೀರಿ ಎಂಬುದು ಆತನಿಗೆ ಗೊತ್ತಿದೆ ಎಂಬುದನ್ನು ಅರಿತುಕೊಳ್ಳಬೇಕಾದದ್ದು ಮುಖ್ಯ. ಇದು ನಿಮಗೆ ಸರಿಯಾದದ್ದನ್ನು ಮಾಡಲು ಸಹಾಯ ಮಾಡುತ್ತದಲ್ಲವೇ? ಸರಿಯಾದದ್ದನ್ನು ಮಾಡಿರಿ. ಆದರೆ ಅದನ್ನು ಮಾಡುವುದಾದರೂ ಹೇಗೆ ಎಂದು ನೀವು ಕೇಳಬಹುದು. ಮೊದಲು ಶುದ್ಧೀಕರಿಸಿ. ಯೇಸು ದೇವಾಲಯವನ್ನು ಶುದ್ಧೀಕರಿಸಿದಂತೆಯೇ ನಿಮ್ಮನ್ನು ಶುದ್ಧೀಕರಿಸುವನು. ಮಾತನಾಡಿರಿ. ನೀವು ಏನನ್ನು ತಿಳಿದುಕೊಳ್ಳಬೇಕೆಂದು ಆತನು ಬಯಸುತ್ತಾನೋ ಅದನ್ನು ಆತನೇ ನಿಮಗೆ ಹೇಳಲಿ. ಮನಬಿಚ್ಚಿರಿ, ಆತನು ನಿಮ್ಮನ್ನು ಚೆನ್ನಾಗಿ ತಿಳಿದಿರುವನು. ಹೀಗ ಸರಿಯಾದದ್ದನ್ನು ಮಾಡುವುದು ಸುಲಭ. ಶುದ್ಧೀಕರಿಸಿ, ಮಾತನಾಡಿರಿ ಹಾಗೂ ಮನಬಿಚ್ಚಿ ಹೇಳಿರಿ. ಹೀಗೆ ಸರಿಯಾದದ್ದನ್ನು ಮಾಡಲು ನೀವು ಶಕ್ತರಾಗಿರುವಿರಿ. ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ಅದ್ಭುತವಾದ ಸಮಯಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಈ ಒಂದು ಕರ್ತನ ಅಧ್ಯಾಯವು ನಮ್ಮನ್ನು ಶುದ್ಧೀಕರಿಸಿ ನಮ್ಮ ಹೃದಯಗಳನ್ನು ಬದಲಾಯಿಸಲಿ. ನಮ್ಮೊಟ್ಟಿಗೆ ಶಕ್ತವಾಗಿ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆ ಕೇಳಿ ಉತ್ತರ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ಜೀವಂತವುಳ್ಳ ತಂದೆಯೇ, ಆಮೇನ್.